ಜನವಸತಿ ಪ್ರದೇಶಕ್ಕೆ ಮೊಸಳೆಗಳು ಬಂದಾಗ ಗಾಬರಿಯಾಗದಿರಿ, ತಕ್ಷಣವೇ ಅರಣ್ಯ ಇಲಾಖೆಗೆ ಮಾಹಿತಿಯನ್ನು ನೀಡಿ. ದಾಂಡೇಲಿಯಲ್ಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಚೌಹಾಣ್ ಕರೆ. ಮಳೆಗಾಲದ ಸಂದರ್ಭದಲ್ಲಿ ಮೊಸಳೆಗಳು ಅಲ್ಲಿ ಇಲ್ಲಿ ಕಾಣಸಿಗುವುದು ಸಹಜ. ಜನವಸತಿ ಪ್ರದೇಶಕ್ಕೆ ಮೊಸಳೆಗಳು ಬಂದಂತಹ ಸಂದರ್ಭದಲ್ಲಿ ಯಾರು ಗಾಬರಿಯಾಗದಿರಿ, ತಕ್ಷಣವೇ ಅರಣ್ಯ ಇಲಾಖೆಗೆ ಮಾಹಿತಿಯನ್ನು ನೀಡುವಂತೆ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಚೌಹಾಣ್ ಅವರು ಸಾರ್ವಜನಿಕರಿಗೆ ಮನವಿಯನ್ನು ಮಾಡಿದ್ದಾರೆ. ಅವರು ಇಂದು ಶನಿವಾರ ಮಧ್ಯಾಹ್ನ 1:30 ಗಂಟೆಗೆ ದಾಂಡೇಲಿ ನಗರದ ಅರಣ್ಯ ಪ್ರವಾಸಿ ಮಂದಿರದ ಆವರಣದಲ್ಲಿ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ, ದಾಂಡೇಲಿ ನಗರದ ಜನವಸತಿ ಪ್ರದೇಶಗಳಿಗೆ ಮೊಸಳೆಗಳು ಬಂದಂತಹ ಸಂದರ್ಭದಲ್ಲಿ ಯಾರೂ ಭಯಪಡದೆ ತಕ್ಷಣವೇ ಅರಣ್ಯ ಇಲಾಖೆಯ ಸಿಬ್ಬಂದಿಗಳಿಗೆ ಮಾಹಿತಿಯನ್ನು ನೀಡಿದ್ದಲ್ಲಿ ನಮ್ಮ ಅರಣ್ಯ ಇಲಾಖೆಯಲ್ಲಿ ನುರಿತ ತಜ್ಞರನ್ನೊಳಗೊಂಡ ರೆಸ್ಕ್ಯೂ ತಂಡವನ್ನು ಸ್ಥಳಕ್ಕೆ ಕಳುಹಿಸಿ ಸುರಕ್ಷಿತವಾಗಿ ಮೊಸಳೆಯನ್ನು ಹಿಡಿದು ಮತ್ತೆ ನದಿಗೆ ಬಿಡುವಂತಹ ಕಾರ್ಯವನ್ನು ಮಾಡಲಿದೆ. ಸಾರ್ವಜನಿಕರು ಈ ನಿಟ್ಟಿನಲ್ಲಿ ಸಹಕರಿಸಬೇಕೆಂದು ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಚೌಹಾಣ್ ಅವರು ವಿನಂತಿಸಿದ್ದಾರೆ.
ದಾಂಡೇಲಿ ಜನರಲ್ಲಿ ಒಂದು ಮನವಿ ಏನಪ್ಪಾ ಅಂತಂದ್ರೆ, ಈಗ ಮಳೆಗಾಲ ಸಮಯದಲ್ಲಿ ನಮ್ಮ ಕಾಳಿ ನದಿಯಿಂದ ಮೊಸಳೆಗಳು ದಾಂಡೇಲಿ ನಗರದ ಒಳಗಡೆ ಬರುವ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿರ್ತವೆ. ದಾಂಡೇಲಿ ನಗರದಲ್ಲಿ ಮೊಸಳೆಗಳು ಕಂಡು ಬಂದಲ್ಲಿ ಜನರು ಯಾರೂ ಗಾಬರಿಯಾಗಬಾರದು. ಕೂಡಲೇ ನಮ್ಮ ದಾಂಡೇಲಿ ನಗರದ ಅರಣ್ಯ ಇಲಾಖೆಯ ಯಾವುದಾದ್ರು ಸಿಬ್ಬಂದಿಗಳಿಗೆ ವಿಷಯವನ್ನು ಮುಟ್ಟಿಸಿದಾಗ ಕೂಡಲೇ ತ್ವರಿತವಾಗಿ ನಾವು ಆ ಸದರಿ ಮೊಸಳೆಗಳನ್ನ ಹಿಡಿದು ಬಿಟ್ಟು ಮತ್ತು ವಾಪಸ್ ನಾವು ಕಾಳಿ ನದಿಗೆ ಬಿಡಲು ಪ್ರಯತ್ನಿಸ್ತೀವಿ. ನಮ್ಮಲ್ಲಿ ಈಗಾಗಲೇ ಒಂದು ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್, ನುರಿತ ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಇದೆ. ದಾಂಡೇಲಿ ಮತ್ತು ವಿರ್ನೋಳಿ ವಲಯದ ಸಿಬ್ಬಂದಿಗಳಿಂದ ಒಂದು ರೆಸ್ಪಾನ್ಸ್ ಟೀಮ್ ಅನ್ನು ತಯಾರಿಸಲಾಗಿದೆ. ಅವರು ತುಂಬಾ ಈ ವಿಷಯದಲ್ಲಿ ಪರಿಣಿತಿಯನ್ನು ಹೊಂದಿದ್ದಾರೆ ಮತ್ತು ನುರಿತ ತಂಡದಾರರಾಗಿದ್ದಾರೆ. ನಮ್ಮ ಚಂದ್ರು ಆಗಿರ್ಬೋದು, ಸಾಗರ್ ಆಗಿರ್ಬೋದು, ಆಮೇಲೆ ನಮ್ಮ ರಫೀಕ್ ಆಗಿರ್ಬೋದು, ಶ್ರೀಶೈಲ್ ಆಗಿರ್ಬೋದು, ಮತ್ತೆ ಸಂದೀಪ್ ಗೌಡ ಆಗಿರ್ಬೋದು, ಹೀಗೆ ಒಂದು ನುರಿತ ತಂಡ ಇದೆ. ಒಂದು 7-8 ಜನರ ತಂಡ ಇದೆ. ಆದ್ದರಿಂದ ಕೂಡಲೇ ಎಲ್ಲ ದಾಂಡೇಲಿ ಜನರಲ್ಲಿ ಮನವಿ ಏನಪ್ಪಾ ಅಂತಂದ್ರೆ, ತಾವು ಮೊಸಳೆಗಳನ್ನ ತಮ್ಮ ಗಲ್ಲಿಗಳಲ್ಲಿ ಅಥವಾ ಓಣಿಗಳಲ್ಲಿ ಅಥವಾ ರಸ್ತೆ ಮೇಲೆ ಕಂಡು ಬಂದಲ್ಲಿ ಯಾರೂ ಗಾಬರಿ ಆಗೋದು ಬೇಡ. ಕೂಡಲೇ ತಕ್ಷಣವೇ ನಮ್ಮ ಅರಣ್ಯ ಇಲಾಖೆಗೆ ಸುದ್ದಿಯನ್ನ ಮುಟ್ಟಿಸಿದಾಗ ಕೂಡಲೇ ನಾವು ತ್ವರಿತವಾಗಿ ನಾವು ಆ ಸ್ಥಳಕ್ಕೆ ಬಂದು ಸದರಿ ಮೊಸಳೆಯನ್ನ ಹಿಡಿದು ಕಾಳಿ ನದಿಗೆ ಪುನಃ ಬಿಡಲು ಪ್ರಯತ್ನಿಸ್ತೇವೆ ಅಂತ ಹೇಳ್ತಾ ನಾನು ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ.